ಭಾರತದಲ್ಲಿ ಪ್ರತಿ ವರ್ಷ 7 ಲಕ್ಷ ಮಹಿಳೆಯರಲ್ಲಿ ಕ್ಯಾನ್ಸರ್ ರೋಗ ಪತ್ತೆಯಾಗುತ್ತಿದೆ. ಆ ಪೈಕಿ 28.8%ರಷ್ಟು ಸ್ತನ ಕ್ಯಾನ್ಸರ್, 10.8%ರಷ್ಟು ಗರ್ಭಕಂಠ ಕ್ಯಾನ್ಸರ್, 6.8%ರಷ್ಟು ಅಂಡಾಶಯ ಕ್ಯಾನ್ಸರ್, 7.3%ರಷ್ಟು ಗರ್ಭಾಶಯ ಹಾಗೂ 3.7%ರಷ್ಟು ಶ್ವಾಸಕೋಶ ರೋಗಗಳು ಸೇರಿವೆ ಎಂದು ಚಿಕ್ಕ ಮಕ್ಕಳ ತಜ್ಞ ವೈದ್ಯೆ ಡಾಕ್ಟರ್ ಮಧು ರೆಡ್ಡರ್ ಹೇಳಿದರು. ಮಾತೋಶ್ರೀ ಬಸಮ್ಮ ಎಸ್ ಪಾಟೀಲ್ ಅವರ 21ನೇ ಪುಣ್ಯ ಸ್ಮರಣೋತ್ಸವ ನಿಮಿತ್ತ ರೋಣ ಹಾಗೂ ಗಜೇಂದ್ರಗಡ ತಾಲೂಕಿನ 9ರಿಂದ 14 ವರ್ಷದ 9,000 ಹೆಣ್ಣು ಮಕ್ಕಳಿಗೆ ಉಚಿತ ಎಚ್‌ಪಿವಿ ಲಸಿಕೆ ವಿತರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಪ್ರಪಂಚದಾದ್ಯಂತ ಮಹಿಳೆಯರು ಅಕಾಲಿಕ ಮರಣ ಹೊಂದಲು ಪ್ರಮುಖ ಮೂರು ಕಾರಣಗಳಿವೆ. ಅದರಲ್ಲಿ ಕ್ಯಾನ್ಸರ್ ಮೊದಲ ಸ್ಥಾನದಲ್ಲಿ ಇದೆ. ಪ್ರತಿ ವರ್ಷ ಭಾರತದಲ್ಲಿ 1.23 ಲಕ್ಷ ಮಹಿಳೆಯರಲ್ಲಿ ಗರ್ಭಕಂಠ ಕ್ಯಾನ್ಸರ್ ಹಾಗೂ 1.44 ಲಕ್ಷ ಮಹಿಳೆಯರಲ್ಲಿ ಸ್ತನ ಕ್ಯಾನ್ಸರ್ ಪತ್ತೆಯಾಗುತ್ತಿದೆ. ಇದು ಜಾಗತಿಕವಾಗಿ ಗರ್ಭಕಂಠ ಕ್ಯಾನ್ಸರ್ ಮರಣದ ಮೂರನೇ ಒಂದರಷ್ಟಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. 9ರಿಂದ 14 ವರ್ಷದ ಹೆಣ್ಣು ಮಕ್ಕಳು ಎಚ್‌ಪಿವಿ ಲಸಿಕೆ ಪಡೆದುಕೊಳ್ಳುವುದು ಅಗತ್ಯವಾಗಿದೆ ಎಂದರು. ಶಾಸಕ ಜಿಎಸ್ ಪಾಟೀಲ್ ಮಾತನಾಡಿ, ನಮ್ಮ ತಾಯಿ ಮಾತೋಶ್ರೀ ಬಸಮ್ಮನವರು ಮಹಿಳೆಯರ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ಹೊಂದಿದ್ದರು. ಹೀಗಾಗಿ ಇಂದು ಹೆಣ್ಣು ಮಕ್ಕಳನ್ನು ಕಾಡುತ್ತಿರುವ ವಿವಿಧ ರೀತಿಯ ಕ್ಯಾನ್ಸರ್ ತಡೆಗಟ್ಟಲು ಉಚಿತವಾಗಿ ಎಚ್‌ಪಿವಿ ಲಸಿಕೆ ನೀಡುತ್ತಿದ್ದೇವೆ ಎಂದರು. ಪುರಸಭೆ ಅಧ್ಯಕ್ಷೆ ಬಸಮ್ಮ ಕೊಪ್ಪದ್, ಉಪಾಧ್ಯಕ್ಷ ಹನುಮಂತ ತಳ್ಳಿಕೇರಿ, Doctor IB Kottur Shettar, DHO Doctor SS Neelgunda, THO Doctor BN Bhajantri, BEO Arjun Kamboji, Doctor KB Dannur, Doctor SP Lakkol, Doctor LD Kale, IS Patil, Doctor Shakeel Ahmed Dandargi, taluka guarantee ಅನುಷ್ಠಾನ ಸಮಿತಿ ಅಧ್ಯಕ್ಷ ಮಿಥುನ್ ಪಾಟೀಲ್, ಅಕ್ಷಯ್ ಪಾಟೀಲ್, ದಶರಥ್ ಗಾಣಗೇರ್, ಬಸವರಾಜ್ ನವಲ್ಗುಂದ್, ಪರಶುರಾಮ್ ಅಳಗವಾಡಿ, ಎಚ್ಚರಗೌಡ, ಗೋವಿಂದಗೌಡ, ಪಿಎಲ್ಡಿ ಬ್ಯಾಂಕ್ ಉಪಾಧ್ಯಕ್ಷರು ಸಂಜಯ್ ರೆಡ್ಡರ್, ಅವಿನಾಶ್ ಸಾಲಿಮನಿ ಇತರರು ಇದ್ದರು.
ಹೇಳಿದ್ರು, ಇನ್ನು ಈ ಪೆಥಾಲಜಿಸ್ಟ್ ಇಲ್ಲಿ ಇಟ್ರೆ ಒಳ್ಳೇದಾಗ್ತೈತೆ ಅಂತ ಹೇಳೋ ಮಾತನ್ನು ಕೂಡ ಹೇಳ್ಯಾರ. ಅದ್ರ ಬಗ್ಗೆ ನಾವು ಕೂಡ ಸಮಿತಿಯವರು ಅದ್ರ ಬಗ್ಗೆ ಗಮನ ಹರಿಸ್ತೀವಿ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನ, ಕೃತಜ್ಞತೆಯನ್ನ ಹೇಳಿ, ಏನಿವತ್ತು ಒಂದು ಒಳ್ಳೆಯ ಇಚ್ಛೆ ಇಟ್ಕೊಂಡು ಈ ಕಾರ್ಯವನ್ನು ಮಾಡಬೇಕನ್ನೋ ಇಚ್ಛೆಯನ್ನು ನಾವೆಲ್ಲ ಇಟ್ಕೊಂಡಿದ್ದೇವೆ. ಈ ಕಾರ್ಯ ಯಶಸ್ವಿ ಆಗಲಿ, ಆ ತಾಯಿಯ ಆಶೀರ್ವಾದ ಈ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತು.
ಹಾಗೂ IS Patil sir, KB Dhannur sir, Lakol sir, Bakle sir ಹಾಗೂ ಬಸಮ್ಮ ಕೊಪ್ಪದ್ ಅಮ್ಮವರಿಗೆ ಎಲ್ಲ ಮತ್ತು ಕೆಳಗಡೆ ಇರುವಂಥ ಎಲ್ಲ ಮುಖ್ಯ ಅತಿಥಿಗಳಿಗೆ ಮತ್ತು ನನ್ನ ಮುದ್ದಿನ ವಿದ್ಯಾರ್ಥಿಗಳಿಗೆ ನನ್ನ ನಮಸ್ಕಾರಗಳು. ಏನಿದು HPV vaccine, cervical cancer ಲಸಿಕೆ ಅಂತ ಹೇಳ್ತೀವಿ. ಏನಿದು HPV ಅಂದ್ರೆ, ನೀವೆಲ್ಲ ಕೊರೋನಾ ಟೈಮ್ನಲ್ಲಿ ಕೊರೋನಾ ವ್ಯಾಕ್ಸಿನ್ ಕೇಳಿ, ವೈರಸ್ ಕೇಳಿದ್ದೀರಾ. ಇದು ಹ್ಯೂಮನ್ ಪೆಪಿಲೋಮಾ ವೈರಸ್ ಅಂತಂದು. ಇದರಲ್ಲಿ 200 ವೆರೈಟಿ ಇರುತ್ತೆ. ಅದರಲ್ಲಿ 16, 18, 6, 9 ಇವು ನಾಲ್ಕು ವೈರಸ್ನಿಂದ ಸರ್ವೈಕಲ್ ಕ್ಯಾನ್ಸರ್ ಅಂದ್ರೆ ಗರ್ಭಕಂಠ ಕ್ಯಾನ್ಸರ್ ಆಗೋದಕ್ಕೆ ಇದೇ ಮುಖ್ಯ ಕಾರಣ. ಆಮೇಲೆ ಇದು ಮೇನ್ ಚಿಕ್ಕ ಮಕ್ಕಳಲ್ಲಿ ಜಲ್ದಿ ಇನ್ಫೆಕ್ಷನ್ ಆಗುತ್ತೆ, HPV infection. ನೀವು ಅನ್ಕೊಂತಿರ್ಬೋದು, ಯಾಕೆ ಇಷ್ಟು ಸಣ್ಣ ಮಕ್ಕಳಿಗೆ ಕ್ಯಾನ್ಸರ್ ರಿಲೇಟೆಡ್ ವ್ಯಾಕ್ಸಿನ್ ಇಷ್ಟು ಜಲ್ದಿ ಹಾಕ್ತಾ ಇದಾರಲ್ಲ ಅಂತ ನೀವು ಅನ್ಕೊಳ್ತಾ ಇರ್ಬೋದು. ಯಾಕಂದ್ರೆ ಇದು ಲೈಂಗಿಕವಾಗಿ ಬರುವಂತ ಕಾಯಿಲೆ ಇದು. ಹಾಗಾಗಿ ಲೈಂಗಿಕ ಕ್ರಿಯೆ ಆಗೋಕ್ಕಿಂತ ಮುಂಚೆ 9 ವರ್ಷದಿಂದ 16 ವರ್ಷದ ಮಕ್ಕಳಿಗೆ HPV virus infection ಆಗೋಕ್ಕಿಂತ ಮುಂಚೆನೇ ಇದು ಲಸಿಕೆ ಹಾಕ್ಸಿದ್ರೆ ಇದ್ರ ಬೆನಿಫಿಟ್ ಜಾಸ್ತಿ ಇರುತ್ತೆ. ಆಮೇಲೆ ಇದು ಬರೇ ಸರ್ವೈಕಲ್ ಕ್ಯಾನ್ಸರ್, ಗರ್ಭಕಂಠ ಕ್ಯಾನ್ಸರ್ ಅಷ್ಟೇ ತಡೆಗಟ್ಟಲ್ಲ. ಇದು ಗುರುದ್ವಾರದ ಕ್ಯಾನ್ಸರ್, ಬಾಯಿ ಕ್ಯಾನ್ಸರ್, ಆಮೇಲೆ ಶಿಶ್ನಾಳದ ಕ್ಯಾನ್ಸರ್, ಯೋನಿ ಕ್ಯಾನ್ಸರ್ನ ತಡೆಗಟ್ಟಲು ಇದು ಬಹಳ ಸಹಾಯ ಮಾಡುತ್ತೆ. ಇದು ಯಾರಿಗೆಲ್ಲ
ಸನ್ಮಾನ್ಯ GS Patil ಅವರು ತಂದಿದ್ದಾರೆ ಅಂತಂದರೆ ಇದು ನಮ್ಮ ಸೌಭಾಗ್ಯ. ಇಂಥ ಸೌಭಾಗ್ಯದ ದಿನಗಳನ್ನು ನಾವು ಕಳ್ಕೋಬಾರ್ದು. ಪ್ರತಿಯೊಂದು ಮಗು 9ರಿಂದ 12, ಈಗಾಗಲೇ ಡಾಕ್ಟರ್ ಮಧು ರೆಡ್ಡಿಯರವರು ಸವಿಸ್ತಾರವಾಗಿ ಅದರ ಬಗ್ಗೆ ಹೇಳಿದ್ದಾರೆ, ಯಾಕೆ ಚಿಕ್ಕ ಮಕ್ಕಳಿಗೆ ನಾವು ಹಾಕ್ತೀವಿ ಅಂತ. ಈ ಏನು ವಲ್ನರಬಲ್ ಡಿಸೀಸಸ್ಸನ್ನು ಆವಾಗ ವಲ್ನರಬಲ್ ಪೀರಿಯಡ್ಸ್ ಅಂತ ಇರುತ್ತೆ. ಯಾರು ವಜೈನಲ್ಲದಾಗ್ಬೋದು, ವಲ್ವದಲ್ಲಿ ಆಗ್ಬೋದು, ಸರ್ವಿಕ್ಸ್ನಲ್ಲಿ ಆಗ್ಬೋದು, ಏನಲ್ ಪಾರ್ಟ್ನಲ್ಲಿ ಆಗ್ಬೋದು, ವಾರ್ಟ್ಸ್ ಇರ್ಬೋದು, ಚರ್ಮ ಚರ್ಮದಲ್ಲಿ ಸಂಪರ್ಕದಲ್ಲಿ ಹೊಂದಿರತಕ್ಕಂಥದ್ದು. ಚರ್ಮ ಚರ್ಮದಿಂದ ಸಂಪರ್ಕ ಬರುತ್ತೆ ಅಂತ ಅನ್ಕೊಳ್ಳಿ, ಯಾರು ಹಸ್ತಲಾಘವ ಮಾಡೋದಾಗ್ಲಿ, ಒಬ್ಬರಿಗೊಬ್ಬರನ್ನ ಹಗ್ ಮಾಡೋದಾಗ್ಲಿ ಅಥವಾ ಮಾತಾಡ್ತಕ್ಕಲ್ಲ, ಅದರಿಂದ ಅಲ್ಲ, ಅದರ ನಿರಂತರ ಸಂಪರ್ಕ ಆದಾಗ ಅಷ್ಟೇ ಬರ್ತದೆ. ಅಂಥವನ್ನು ಗಮನ ಹರಿಸ್ಕೊಂಡು 20-25 ವರ್ಷದಿಂದ ನಿರಂತರವಾಗಿ ಶೋಧನೆ ಮಾಡಿರ್ತಕ್ಕಂಥ ಸಂಶೋಧನೆಯಿಂದ ಹೊರಬರುತ್ತ ಬೈವ್ಯಾಲೆಂಟು, ಕ್ವಾಡ್ರೋವ್ಯಾಲೆಂಟು, ನೈನ್ ವ್ಯಾಲೆಂಟ್ ಅಂತ ಈ ಮೂರು ಏನು HPV ಇದೆಲ್ಲ, ಅದು ನಮ್ಮ ಮಾರಕವಾಗಿದ್ದಾವೆ. ಈ 9ರಿಂದ 12 ವರ್ಷದಲ್ಲಿ ಇರ್ತಕ್ಕಂಥ ಪೀರಿಯಡ್ ಇರ್ತಕ್ಕಂಥ ಮುದ್ದು ಮಕ್ಕಳಿಗೆ, ಅದು ಹೆಣ್ಣು ಮಕ್ಕಳಿಗೆ ಆಗ್ತಕ್ಕಂಥ ಈ ತೊಂದರೆಗಳನ್ನು ನಿವಾರಣೆ ಮಾಡೋಕ್ಕೋಸ್ಕರ ನಾವು ಹೀಗೆ ನಾವು ಮಾಡಿದ್ರೆ ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಒಂದು ಗಂಟೆಗೆ ಒಂದು ಹೆಣ್ಣು ಮಗು ಗರ್ಭ ಕ್ಯಾನ್ಸರಿಂದ ಸಾಯ್ತಾರೆ ಅಂತಂದರೆ ನೀವು ಲೆಕ್ಕ ಹಾಕ್ಬೋದು. ಅಂಥ ಒಂದು ಪ್ರಸಂಗದಲ್ಲಿ ನಾವು ಮುಂಬರುವ ದಿನಗಳಲ್ಲಿ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ದಾಪುಗಾಲಿಟ್ಟುಕೊಂಡು ನಮಗೆಲ್ಲ ಇಷ್ಟೆಲ್ಲ ತಿಳುವಳಿಕೆ.